ನಮಸ್ಕಾರ ಸ್ನೇಹಿತರೆ, ತಮಗೆಲ್ಲ ಎಕ್ಸ್ ನಮ್ಮ K P S ಸಿಗೆ ಸ್ವಾಗತ. ಇಂದಿನ ತರಗತಿಯಲ್ಲಿ ನಾವು ಹದಿನಾರು ಏಳು ಎರಡ್ ಸಾವಿರದ ಇಪ್ಪತ್ತೈದರ ಪ್ರಚಲಿತ ಘಟನೆಗಳನ್ನ ಡಿಸ್ಕಸ್ ಮಾಡುವ ಪ್ರಯತ್ನವನ್ನು ಮಾಡೋಣ. ಎಟ್ the same time ನಾವೇನ್ ಮಾಡೋಣ ಅಂತಂದ್ರೆ, ನಿನ್ನೆ ಕ್ಲಾಸ್ ಏನ್ ಡಿಸ್ಕಸ್ ಮಾಡ್ಕೊಂಡಿದ್ವಿ ಅದರ ಮೇಲೆ ನಾವೇನ್ ಮಾಡ್ಕೊಂಡೋಣ, ಬೇಸಿಕ್ಸ್ ಅನ್ನ ಎರಡು ಮೂರು ಎಂ ಸಿ ಕ್ಯೂಗಳನ್ನ ತಿಳಿದುಕೊಂಡು ನೆಕ್ಸ್ಟ್ ಕ್ವಶನ್ಸ್ ಗಳನ್ನ ಡಿಸ್ಕಸ್ ಮಾಡುವ ಪ್ರಯತ್ನವನ್ನ ಮಾಡೋಣ. ಓಕೆ, ಫಸ್ಟ್ ನೋಡಿ, ಮಹದಾಯಿ ವನ್ಯಜೀವಿ ಧಾಮ ಯಾವ ರಾಜ್ಯದಲ್ಲಿದೆ ಅಂತ ಕ್ವಶನ್ಸ್ ಅನ್ನ ಕೇಳ್ಕೊಂಡಿದ್ದೀನಿ. ಹೌದಾ? ಇದು ನಿಮ್ಗೆ ಅನಿಸ್ಬಹುದು ಮಹದಾಯಿ ಮಹದಾಯಿ ಅಂತ ನಾವೇನ್ ಅನ್ಕೊಂಡು ಕರ್ನಾಟಕದಲ್ಲಿ ಅಂತ ಕೆಲವರಿಗೆ ಫೀಲ್ಸ್. ಇನ್ ಕೇಸ್ ನಾನು ಆಪ್ಷನ್ಸ್ ಅನ್ನ ಕರ್ನಾಟಕ ಅಂತ ಫಸ್ಟ್ ಕೊಟ್ಟಿದ್ರೆ ಕೆಲವರು ಇದನ್ನು ಹಾಕ್ತಾ ಇದ್ರು. ಸೊ ಕರ್ನಾಟಕದ ಅಂತ ಆಪ್ಷನ್ಸ್ ಕೊಟ್ಟಿದ್ರೆ ಕೆಲವೊಂದು ಕ್ಯಾಂಡಿಡೇಟ್ಸ್ ಗಳು ಇದನ್ನ ಹಾಕುವ ಸಾಧ್ಯತೆ ಕೂಡ ಇತ್ತು. ಆಪ್ಷನ್ಸ್ ಎ ನೋಡಿ Maharashtra, option B Madhya Pradesh, option C Goa, option D Maharashtra ಅಂತ ಹಾಕಿದ್ದನ್ನು. ಮಹಾರಾಷ್ಟ್ರ ಎರಡು ಸರಿಯಾಗಿದೆ. ಇದನ್ನು ಗೊತ್ತಾ, ಮಧ್ಯ ಇದನ್ನು ರಾಜಸ್ಥಾನ್ ಅಥವಾ ಯಾವುದು ಕರ್ನಾಟಕ ಅಂತ ತಗೊಳ್ಕೊಳ್ಳಿ. ಕರ್ನಾಟಕ ಕರ್ನಾಟಕ ಏನ್ ಮಾಡ್ಬೋದು ಅಂದ್ರೆ ಆಪ್ಷನ್ಸ್ ಇಟ್ಕೊಳ್ಳಿ. ನಿಮ್ಗೆ ಏನ್ ಕ್ವಶನ್ಸ್ ಕೇಳಿದಾನೆ, ಇದಕ್ಕೆ ಉತ್ತರ ಏನು, ಉತ್ತರ ಉತ್ತರವನ್ನ ಕಮೆಂಟ್ ಮಾಡಿ ತಿಳಿಸುವ ಪ್ರಯತ್ನವನ್ನ ಮಾಡಿ. ಫಸ್ಟ್ ನೋಡಿ, ಮಹಾದೇವ ವನ್ಯಜೀವಿ ಧಾಮ ಎಲ್ಲಿದೆ ಅಂತ ಕ್ವಶನ್ ಅನ್ನು ಕೇಳ್ಕೊಂಡಿದೆ, ಎಲ್ಲಿ ಅಂತ ಉತ್ತರ ಕೊಡುವ ಪ್ರಯತ್ನವನ್ನು ಮಾಡಿ. ಓಕೆ, ನೆಕ್ಸ್ಟ್ ನೋಡಿ, ಬೆಹದಿ ಎಂಕ್ಲಾಮ್ ಬೆಹದಿ ಎಂಕ್ಲಾಮ್ ಹಬ್ಬವನ್ನ ಬೆಹದಿ ಎಂಕ್ಲಾಮ್ ಹಬ್ಬವನ್ನ ಯಾ ಪ್ರಾಥಮಿಕವಾಗಿ ಯಾವ ರಾಜ್ಯದಲ್ಲಿ ಆಚರಿಸಲಾಗುತ್ತದೆ ಎಂಬ ಅಂಶವನ್ನ ನಾನು ಸೆಕೆಂಡ್ ಕ್ವಶನ್ ಅಲ್ಲಿ ಕೇಳ್ಕೊಂಡಿದ್ದೆ. ಫಸ್ಟ್ ನೋಡಿ, ಫಸ್ಟ್ ಆಪ್ಷನ್ ಏನ್ ಕೊಟ್ರಿ ಆಸಾಂ, ಸೆಕೆಂಡ್ ಆಪ್ಷನ್ ಏನ್ ನೋಡಿದ್ವಿ Sikkim, third option option C and fourth is Meghalaya. ಈ ನಾಲ್ಕು ಆಪ್ಷನ್ಸ್ ಗಳನ್ನ ನಿಮ್ಗೆ ಕೊಟ್ಕೊಂಡಿದ್ದೆ. ಅದರಲ್ಲಿ ಯಾವುದನ್ನ ಅಂಶವನ್ನ ನೀವೇನ್ ಮಾಡಿ ಅಂತಂದ್ರೆ ಅಧ್ಯಯನ ಮಾಡಬೇಕಾಗತ್ತೆ. ಅಧ್ಯಯನ ಮಾಡಿ ಅಥವಾ ಕಮೆಂಟ್ ಮಾಡಿ ಇದನ್ನ ಉತ್ತರವನ್ನ ಕೊಡಿ. ಓಕೆ, ಇದನ್ನ <clears throat> important questions ಇದೆ, ನೋಡ್ಕೊಳ್ಳೋ ಪ್ರಯತ್ನವನ್ನು ಮಾಡಿ. ನೆಕ್ಸ್ಟ್ ನೋಡಿ, ಮೂರನೇ ನೋಡಿ, ವಿಶ್ವ ಯುವ ಕೌಶಲ್ಯ ದಿನವನ್ನ ವಿಶ್ವ ಯುವ ಕೌಶಲ್ಯ ದಿನವನ್ನ ಯುವ ಕೌಶಲ್ಯ ದಿನವನ್ನ ಯಾವ ಪ್ರತಿ ವರ್ಷ ಯಾವ ದಿನದಂದು ಆಚರಿಸುತ್ತೇವೆ ಅಂತ ಕ್ವಶನ್ಸ್ ಅನ್ನ ಕೇಳ್ಕೊಂಡಿವಿ. ಸೊ ಒನ್ ಆಫ್ the ನೋಡಿ, ಈ ದಿನಗಳ ಆಚರಣೆಗಳಿದಾವಲ್ಲ, ಈ ಪ್ರತಿ ವರ್ಷದ ಏನ್ ಮಾಡಿ ಅಂದ್ರೆ twenty January twenty twenty five twenty five ಇಂದ ಹಿಡಿದು ಟಿಲ್ ಇವರೆಗೆ ಜುಲೈವರೆಗೆ ಈ ಎಲ್ಲ ದಿನಾಚರಣೆಗಳು ಮತ್ತು ಅದರ ಹಿನ್ನೆಲೆ ಮತ್ತು ಅದರ ಘೋಷವಾಕ್ಯಗಳನ್ನ, ಅದರ ಥೀಮ್ ಅನ್ನ ಥೀಮ್ ಅನ್ನ ಏನ್ ಮಾಡಿ ಅಂದ್ರೆ ಅಧ್ಯಯನ ಮಾಡುವ ಪ್ರಯತ್ನವನ್ನ ನೀವು ಮಾಡ್ಬೇಕಾಗತ್ತೆ. ಓಕೆ, ನೆಕ್ಸ್ಟ್ ನೋಡಿ, options A July fourteen, options B July fifteen, option C July sixteen, option D July seventeen ಅನ್ನೋದು ನಾನು ಆಪ್ಷನ್ಸ್ ಅನ್ನ ಕೊಟ್ಕೊಂಡಿದ್ದೇನೆ. ನೀವೇನ್ ಮಾಡ್ಬೇಕಾಗತ್ತಂದ್ರೆ ಯಾವ ದಿನದಂದ ನಾವು ಏನ್ ಮಾಡ್ತೀವಿ ಅಂತಂದ್ರೆ ವಿಶ್ವ ಕೌಶಲ್ಯ ದಿನವನ್ನ ನಾವು ಆಚರಣೆ ಮಾಡ್ತೀವಿ ಅನ್ನೋದನ್ನ ನೀವು ಏನು ಕಮೆಂಟ್ ಮಾಡಿ ತಿಳಿಸಿ. ಈ ಮೂರ್ ಕ್ವಶನ್ಸ್ ಗಳನ್ನ ಡಿಸ್ಕಸ್ ಮಾಡ್ಕೊಡ್ವಿ. ಈಗ ಇಂದಿನ ತರಗತಿಯ ಟಾಪಿಕ್ ಅನ್ನ ಡಿಸ್ಕಸ್ ಮಾಡ್ತಾ ಹೋಗೋಣ. ಓಕೆ, ನೆಕ್ಸ್ಟ್ ನೋಡಿ, ಉಗ್ರರ ವಿರುದ್ಧ ಹೋರಾಟ ರಾಜಿ ಇಲ್ಲ, ಎಸ್ ಜೈಶಂಕರ್ ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಸಿ ಏನಾಗಿದೆ ಈಗ ಶಾಂಘೈ ಕೋಆಪರೇಷನ್ ಆರ್ಗನೈಸೇಷನ್ ಈ ಚೀನಾದಲ್ಲಿ ಏನಾಗಿದೆ ಅಂದ್ರೆ, ಚೀನಾದಲ್ಲಿ ಏನ್ ಗೊತ್ತಾ, ವಿದೇಶಾಂಗ ಸಚಿವರ ಏನಾಗಿದೆ ಅಂದ್ರೆ ಮೀಟಿಂಗ್ ನಡೀತಾ ಇದೆ. ಯಾವ ನಗರ? ತಿಯಾನ್ ಜೀನ್ ಅಂತ ನಗರದಲ್ಲಿ, ಚೀನಾದ ತಿಯಾನ್ ಜೀನ್ ತಿಯಾನ್ ತಿಯಾನ್ ಜೀನ್ ನಗರದಲ್ಲಿ ಏನಾಗಿದೆ ಅಂತಂದ್ರೆ ನಾವು ಈ ಸಭೆಗೆ ಭೇಟಿಯಾಗಲು ಭಾಗವಹಿಸಲು ನಮ್ಮ ಜಯಶಂಕರ್ ಸಾಹೇಬ್ರು ಹೋಗಿದ್ದಾರೆ. ಅಟ್ the same time ಈ ಚೀನಾದ ಅಧ್ಯಕ್ಷರಾದಂತ ಸಿ she Jinping ಅನ್ನು ಕೂಡ ಅವ್ರು ಏನ್ ಮಾಡ್ತಾ ಇದ್ರೆ, ಜಿನ್ಪಿಂಗ್ ಅನ್ನು ಕೂಡ ಅವರು ಮೀಟ್ ಮಾಡಿದ್ದಾರೆ. She Jinping ಅನ್ನು ಕೂಡ ಮೀಟಿಂಗ್ ಮಾಡ್ತಾ ಇದ್ದಾರೆ. ಅಲ್ಲಿ ಒಂದು ಸ್ಟೇಟ್ಮೆಂಟ್ ಕೊಡ್ತಾರೆ, ಭಯೋತ್ಪಾದನದಲ್ಲಿ ಯಾವುದೇ ರಾಜಿ ಇಲ್ಲ ಅಂಶವನ್ನ ಒಂದು ಸ್ಟೇಟ್ಮೆಂಟ್ ಕೊಡ್ತಾರೆ. ಈಗ ನಾನು ಈ ಎಸ್ ಸಿ ಒ ಬಗ್ಗೆ ನಾನು ತ್ರೀ ಸಿಕ್ಸ್ಟಿ ಡಿಗ್ರಿ ನಾನು ಆಲ್ರೆಡಿ ಪಿ ವೈ ಕ್ವಶನ್ಸ್ ಅಲ್ಲಿ ಡಿಸ್ಕಸ್ ಮಾಡ್ಕೊಂಡಿದ್ದೀನಿ. ಎಸ್ ಸಿ ಒ ಬಗ್ಗೆ ನೀವು ಡೀಟೇಲ್ ಆಗಿ ಅಧ್ಯಯನ ಮಾಡೋ ಪ್ರಯತ್ನ ಮಾಡಿ. ಅಂಡ್ ಭಾರತ ಮತ್ತು ಚೀನಾ, ಇಂಡಿಯಾ ಮತ್ತು ಇಂಡಿಯಾ ಮತ್ತು ಚೀನಾದ ರಿಲೇಷನ್ಸ್ ಬಗ್ಗೆ, ಇಂಡಿಯಾ ಮತ್ತು ಚೀನಾ ರಿಲೇಷನ್ಸ್ ಬಗ್ಗೆ ಇದನ್ನ ಅಧ್ಯಯನ ಮಾಡೋ ಪ್ರಯತ್ನವನ್ನು ಮಾಡಿ. ಸಿ ಒಂದು ಪೊಲಿಟಿಕಲ್ ರಿಲೇಷನ್ ಅನ್ನ ಅಧ್ಯಯನ ಮಾಡಿ, ಪೊಲಿಟಿಕಲ್ ಪೊಲಿಟಿಕಲ್ ರಿಲೇಷನ್ಸ್ ಅನ್ನ, ಒಂದು geographical conflict region geographical conflict region ಅಧ್ಯಯನ ಮಾಡಿ. ಜೊತೆಗೆ ಅವರು ನಮ್ದು ವ್ಯಾಪಾರ ವ್ಯಾಪಾರ ದೃಷ್ಟಿಕೋನದಲ್ಲಿ ನೀವು ಏನದನ್ನ ಅಧ್ಯಯನ ಮಾಡೋ ಪ್ರಯತ್ನವನ್ನು ಮಾಡಿ. ಜೊತೆಗೆ ನಾವು ಎಕ್ಸ್ಟ್ ಇಂಪೋರ್ಟ್ ಮಾಡ್ತೀವಿ, ಎಕ್ಸ್ಪೋರ್ಟ್ ಅಂಡ್ ಇಂಪೋರ್ಟ್ ಬಗ್ಗೆ ಈ ನಾಲ್ಕು ಆಂಗಲ್ ಅಲ್ಲಿ ನಾವು ಭಾರತ ಮತ್ತು ಚೀನಾ ರಿಲೇಷನ್ಸ್ ಅನ್ನ ನೀವೇನ್ ಮಾಡ್ಬೇಕಾಗಂದ್ರೆ ಅಧ್ಯಯನ ಮಾಡ್ಬೇಕಾಗತ್ತೆ. ನೀವು ಮಾಡ್ತೀನಂತ ಭಾವಿಸ್ಕೊಳ್ತೇನೆ. ಓಕೆ, ನೆಕ್ಸ್ಟ್ ನೋಡಿ, ನ್ಯಾಟೋ ಮಿತ್ರ ರಾಷ್ಟ್ರಗಳ ಅಮೆರಿಕ ಅಮೆರಿಕ ಬೆಂಬಲ. ಈಗ ಉಕ್ರೇನ್ಗೆ ಉದ್ದ ಅಧ್ಯಕ್ಷ ವಾಟ್ಲಿಮಿರ್ ಜೆಲೆನ್ಸ್ಕಿ ಏನಾಗಿದೆ ಅಂದ್ರೆ, ವಾಟ್ಲಿಮಿರ್ ಜೆಲೆನ್ಸ್ಕಿ ಸಂತಸ. ಈ ಏನಾಗಿದೆ ನೋಡಿ, ನ್ಯಾಟೋ ನಿಮಗೆ ಗೊತ್ತಿದೆ ಹೌದಾ, North Atlantic North Atlantic Treaty Organisations ಅಂತ ಹತ್ತೊಂಬತ್ತು ನೂರ ನಲವತ್ತೊಂಬತ್ತಲ್ಲಿ ಇದು ರಚನೆ ಆಗತ್ತೆ. ಇದು ಒಂದು ಮಿಲಿಟರಿ ಒಕ್ಕೂಟ, ಇದು ಇದು ಒಂದು ಮಿಲಿಟರಿ ಮಿಲಿಟರಿ ಒಕ್ಕೂಟ. ಇದರ ಆರ್ಟಿಕಲ್ ಫೈವ್ ಏನ್ ಹೇಳತ್ತಂದ್ರೆ, ಆರ್ಟಿಕಲ್ ಫೈವ್ ಏನ್ ಹೇಳತ್ತಂದ್ರೆ, ಆರ್ಟಿಕಲ್ ಫೈವ್ ಏನ್ ಹೇಳತ್ತಂದ್ರೆ, ಇನ್ ಕೇಸ್ ಈ ನ್ಯಾಟೋ ಸದಸ್ಯ ರಾಷ್ಟ್ರಗಳಲ್ಲಿ ಒಬ್ಬರ ಮೇಲೆ ದಾಳಿ ಮಾಡಿದ್ರು ಕೂಡ ಎಲ್ಲರ ಮೇಲೆ ದಾಳಿ ಮಾಡಿದಂತೆ ಎಂಬ ಅಂಶವನ್ನ ಒಂದು ಈ ಆರ್ಟಿಕಲ್ ಫೈವ್ ಹೇಳುತ್ತೆ. ಸೊ ಇದು ಸಾಮೂಹಿಕ ಸಾಮೂಹಿಕ ಏನಾಗತ್ತಂದ್ರೆ ಮಿಲಿಟರಿ ಇದನ್ನು ಮಾಡ್ತಾ ಹೇಳ್ತಾ ಸಾಮೂಹಿಕ ಮಿಲಿಟರಿಯನ್ನ ಕಾಪಾಡೋ ಪ್ರಯತ್ನ ಮಾಡ್ತದೆ. ಈಗ ಈ ನ್ಯಾಟೋ ಮಿತ್ರ ರಾಷ್ಟ್ರಗಳೇನಂದ್ರೆ ಅಮೆರಿಕದ ನಿಮ್ಗೆಲ್ಲ ಗೊತ್ತಿದೆ, ನಿಮ್ಗಿದ್ರ ನಮ್ ಯಾರು ಉಕ್ರೇನ್ಗೆ ಬೆಂಬಲ ಕೊಡ್ತೀವಿ ಅಂತ ಅಂಶವನ್ನ ಇದನ್ನ ಹೇಳ್ಕೊಂಡಿದ್ದಾರೆ. ಈಗ ನಾನು ನ್ಯಾಟೋದ ಬಗ್ಗೆ ಈಗ ಪ್ರಸ್ತುತ ಮೂವತ್ತೆರಡು ರಾಷ್ಟ್ರಗಳು ಇದರ ಸದಸ್ಯ ರಾಷ್ಟ್ರಗಳಿದಾವೆ. ವೆರಿ ಇಂಪಾರ್ಟೆಂಟ್, ಇದೊಂದು ಮಿಲಿಟರಿ ಒಕ್ಕೂಟ. ಈ ಬೇಸಿಕ್ ಆಸ್ಪೆಕ್ಟ್ಸ್ ಗಳನ್ನ ನೀವು ಓದ್ ಓದ್ಕೋಬೇಕಾಗತ್ತೆ. ಜೊತೆಗೆ ಇದು ಉಕ್ರೇನ್ನ ಪೆಟ್ರಿಯಾಟ್, ಉಕ್ರೇನ್ನ ಒಂದು ವಾಯು ರಕ್ಷಣೆ ಇದೆ ನೋಡಿ, ಉಕ್ರೇನ್ನ ವಾಯು ರಕ್ಷಣೆ ಪೆಟ್ರಿಯಾಟ್ ಅಂತ ಕರಿತೀವಿ. ಇದನ್ನು ಕ್ವಶನ್ ಕೇಳಿಬಹುದು ನಮಗೆ. ಪೆಟ್ರಿಯಾಟ್ ಪೆಟ್ರಿಯಾಟ್ ಏನಿದೆ ಅಂದ್ರೆ ವಾಯು ವಾಯು ಪೆಟ್ರಿಯಾಟ್ ಪೆಟ್ರಿಯಾಟ್ ಏನಿದ್ರೆ ವಾಯು ಸಂರಕ್ಷಣೆ ನಮ್ಗೆ ಗೊತ್ತಾ, ಒಂದು ಕ್ಷಿಪ ಇದನ್ನು ವ್ಯವಸ್ಥೆ ಇದೆ ವಾಯು ಸಂರಕ್ಷಣೆ, ಅದನ್ನ ಸಪೋರ್ಟ್ ಮಾಡ್ತೀವಿ ಎಂದು ಅಮೆರಿಕ ಬೆಂಬಲವನ್ನ ಕೊಟ್ಟಿದೆ. ಇದ್ರ ಬಗ್ಗೆ ನಿಮಗೆ ಕ್ವಶನ್ಸ್ ಕೇಳುವ ಸಾಧ್ಯತೆ ಇರುತ್ತೆ ಹೌದಾ.
ವಾಯು ರಕ್ಷಣಾ ವಾಯು ವಾಯು ರಕ್ಷಣಾ ರಕ್ಷಣಾ ವ್ಯವಸ್ಥೆ, ವಾಯು ರಕ್ಷಣಾ ವ್ಯವಸ್ಥೆ ಪೆಟ್ರಿಯಾಟ್ ನಮ್ಗೆ ಇದು ಇದು ಏನಂತ ಕೇಳಬಹುದು, ಮ್ಯಾಚ್ the following questions ಕೇಳುವ ಸಾಧ್ಯತೆ ಇರ್ತವೆ. ಅದನ್ನು ಸ್ವಲ್ಪ ಚೂರಾಗಿ ನೋಡ್ಕೊಳ್ಳುವ ಪ್ರಯತ್ನವನ್ನ ನೀವು ಮಾಡ್ಬೇಕಾಗತ್ತೆ. ಓಕೆ, ಮಾಡ್ತೀರಂತ ಭಾವಿಸ್ಕೊಳ್ತೇನೆ. ಜೊತೆಗೆ ನಿಮ್ಗೆ ಏನಿದೆ ಅದನ್ನ ನ್ಯಾಟೋ ಬಗ್ಗೆ ಅಧ್ಯಯನ ಮಾಡಿ, ಜೊತೆಗೆ ನಮ್ದು ಉಕ್ರೇನ್ ಬಗ್ಗೆ ಸ್ವಲ್ಪ ಜಿಯೋಗ್ರಾಫಿಕ್ ಲೊಕೇಶನ್ಸ್ ಮಾಡಿ, ಮತ್ತೆ ಈ ಈ ಕಾನ್ಫ್ಲಿಕ್ಟ್ ರೀಜನ್ ಈ ಸಂಘರ್ಷಕ್ಕೆ ಒಳಗಾದ ಸಂಘರ್ಷಕ್ಕೆ ಸಂಘರ್ಷಕ್ಕೆ ಒಳಗಾದ ರಷ್ಯಾ ಅಮೆರಿ ಉಕ್ರೇನ್ ಮತ್ತು ಉಕ್ರೇನ್ ಮತ್ತು ರಷ್ಯಾದ ಭಾಗಗಳನ್ನ ನೀವೇನ್ ಮಾಡಿ ಅಂದ್ರೆ ಅಧ್ಯಯನ ಮಾಡುವ ಪ್ರಯತ್ನವನ್ನ ಮಾಡಿ. ಯಾಕಂದ್ರೆ ಅದರ ಮೇಲೆ ಕ್ವಶನ್ಸ್ ಅನ್ನ ಕೇಳ್ಕೊಂಡಿದ್ದಾನೆ ಪ್ರೀವಿಯಸ್ ಕ್ವಶನ್ ಪೇಪರ್ ಅಲ್ಲಿ, ರೀಸೆಂಟ್ ಪೇಪರ್ಸ್ ಅಲ್ಲಿ ಇವೆಲ್ಲಾನು ಕೇಳ್ಕೊಂಡಿದ್ದಾನೆ. ಓಕೆ, ನೆಕ್ಸ್ಟ್ ನೋಡಿ, ಶುಭಾಂಶು ಶುಭಾಗಮನ ಭಾರತ ಬಾಹ್ಯಾಕಾಶ ಶುಭ ಶುಕ್ರ ದಶೆ ಅಂತ ಕೇಳ್ಕೊಂಡಿದ್ದಾನೆ. ನಿಮಗೆಲ್ಲ ಗೊತ್ತಿದೆ ಆಕ್ಸಿಮ್ ಫೋರ್ ಮಿಷನ್ ಅನ್ನ ಆಕ್ಸಿಮ್ ಫೋರ್ ಮಿಷನ್ ಅನ್ನ ನಾವೇನ್ ಮಾಡ್ಕೊಂಡಿವಿ ಅಂತಂದ್ರೆ ಇದರ ಭಾಗವಾಗಿ ಭಾಗವಾಗಿ ನಮ್ಮ ಇಂಟರ್ನ್ಯಾಷನಲ್ ಸ್ಪೇಸ್ ಸ್ಟೇಷನ್ಗೆ ನಮ್ಮ ಶುಭಾಂಶು ಶುಕ್ಲಾ ಅವ್ರು ಹೋಗಿದ್ದಾರೆ. ಅವರು ನಿನ್ನೆ ಏನ್ ಮಾಡಿದಾರೆ ಅಂದ್ರೆ ಹದಿನೈದನೇ ತಾರೀಕಿಗೆ ಅವರು ವಾಪಸ್ ವಾಪಸ್ ಏನ್ ಗೊತ್ತಾ ಕ್ಯಾಲಿಫೋರ್ನಿಯಾದಲ್ಲಿ ಏನ್ ಗೊತ್ತಾ ಲ್ಯಾಂಡಿಂಗ್ ಆಗಿದೆ ನಾಲ್ಕು ಜನ ತನ್ನ ಸಹ ಪೈಲಟ್ಗಳ ಜೊತೆಗೆ. ಅದನ್ನು ಕೂಡ ನೀವೇನ್ ಮಾಡಿ ಅಂತಂದ್ರೆ ಅಧ್ಯಯನ ಮಾಡುವ ಪ್ರಯತ್ನವನ್ನ ಮಾಡ್ಬೇಕಾಗತ್ತೆ. ಓಕೆ, ನೆಕ್ಸ್ಟ್ ನೋಡಿ, ಆ ಇದನ್ನ ಇದನ್ನು ಇಷ್ಟು ಬೇಸಿಕ್ಸ್ ಅಧ್ಯಯನ ಮಾಡಿ. ಬೇಸಿಕ್ಸ್ ಅಧ್ಯಯನ ಮಾಡಿದ ನಂತರ ನೀವು ಏನಾಗತ್ತಂದ್ರೆ ಈಗ ಯಾವುದು <clears throat> ನಮ್ದು ಇದರಿಂದ ನಮ್ ಗಗನಯಾನ ಪ್ರಾಜೆಕ್ಟ್ ಟ್ವೆಂಟಿ ಟ್ವೆಂಟಿ ಸೆವೆನ್ಗೆ ಟ್ವೆಂಟಿ ಟ್ವೆಂಟಿ ಸೆವೆನ್ಗೆ ನಾವು ಗಗನಯಾನ ಪ್ರಾಜೆಕ್ಟ್ ಅನ್ನ ಗಗನಯಾನ ಪ್ರಾಜೆಕ್ಟ್ ಅನ್ನ ಹಾಕೊಂಡಿದೀವಿ. ಆ ಗಗನಯಾನ ಪ್ರಾಜೆಕ್ಟ್ ಏನಾಗತ್ತಂದ್ರೆ ನಮಗೆ ಅದರ ಅನುಭವವನ್ನ ಕೊಡುವ ಪ್ರಯತ್ನವನ್ನ ಆಗತ್ತೆ. ಸೊ ಗಗನಯಾನ ಪ್ರಾಜೆಕ್ಟ್ಗೆ ನಮಗೆ ಹೆಲ್ಪ್ ಆಗ್ತಾ ಹೋಗುತ್ತೆ. ಇದಕ್ಕೆ ಇದ್ರ ಬಗ್ಗೆ ಡಿಟೇಲ್ ಆಗಿ ಓದಿ, ಯಾಕಂದ್ರೆ ಒಂದ್ ವೀಕ್ ಇಂದ ಟೂ ತ್ರೀ ಫೋರ್ ಕ್ಲಾಸ್ ಅಲ್ಲಿ ಇದ್ರ ಬಗ್ಗೆ ಡಿಟೇಲ್ ಡಿಸ್ಕಸ್ ಮಾಡ್ಕೊಂಡಿವಿ, ಮತ್ತೆ ಇದ್ರ ಬಗ್ಗೆ ಡಿಸ್ಕಸ್ ಮಾಡುವ ಅವಶ್ಯಕತೆ ಇಲ್ಲ. ಯಾಕಂದ್ರೆ ನೀವು ಟ್ರ್ಯಾಕ್ ಮಾಡಿ ಕರೆಂಟ್ ಅಫೇರ್ ಟ್ರ್ಯಾಕ್ ಮಾಡ್ಕೊಂಡು ಬನ್ನಿ ಎಂಬ ಅಂಶವನ್ನ ನಾನು ಹೇಳುವ ಪ್ರಯತ್ನವನ್ನ ಮಾಡ್ತಾ ಇದ್ದೀನಿ. ಓಕೆ, ನೆಕ್ಸ್ಟ್ ನೋಡಿ, ಎಸ್ ಎಂ ಎಸ್ ಉದ್ದೇಶ ಗುರುತಿಸಲು ಅಕ್ಷರದ ಸುಳಿವು. ಈ ಏನಾಗಿದೆ ನೋಡಿ, ಈ ಎಸ್ ಎಂ ಎಸ್ ಉದ್ದೇಶವನ್ನು ಗುರುತಿಸಿ ನಮ್ಗೆ ಒಂದೊಂದು ಕಲರ್ ಒಂದು ಗೊತ್ತಾ, ಒಂದು ಅಕ್ಷರಗಳನ್ನು ಕೋಡಿಂಗ್ ಅನ್ನ ಕೊಡ್ತಾ ಇದೀವಿ. ಆ ಅಕ್ಷರಗಳನ್ನ ಕೋಡಿಂಗ್ ಅನ್ನ ಕೊಟ್ಟು ಯಾವ ಉದ್ದೇಶದಿಂದ ಯಾವ ಉದ್ದೇಶದಿಂದ ಎಸ್ ಎಂ ಎಸ್ ಬಂದಿದೆ ಎಂಬ ಅಂಶವನ್ನ ನಾವೇನ್ ಮಾಡ್ತಾ ಇದೀವಿ ಅಂತಂದ್ರೆ ಅದನ್ನ ಪ್ರಯತ್ನ ಪತ್ತೆ ಹಚ್ಚುವ ಪ್ರಯತ್ನವನ್ನು ಮಾಡ್ತಾ ಇದೀವಿ. ಜೊತೆಗೆ ಇದರಲ್ಲಿ ಇದ್ರ ಮುಖ್ಯ ಉದ್ದೇಶ ಏನಿದೆ, ಈ ವಾಣಿಜ್ಯ ತೆರಿಗೆ ಇಲಾಖೆ ಇದೆ ನೋಡಿ, ಈ ವಾಣಿಜ್ಯ ವಾಣಿಜ್ಯ ತೆರಿಗೆ ಇಲಾಖೆ ವಾಣಿಜ್ಯ ತೆರಿಗೆ ಇಲಾಖೆಗೆ ಏನಾಗಿದೆ ಅಂದ್ರೆ ಈ ಫ್ರಾಡ್ಸ್ ಗಳನ್ನ ಕಂಡುಹಿಡಿಯಲು ಮತ್ತು ತೆರಿಗೆ ವಂಚನೆಯನ್ನು ಕಂಡುಹಿಡಿಯಲು ಏನಾಗಿದೆ ಅಂದ್ರೆ ಇದನ್ನ ನಾವೇನ್ ಮಾಡ್ತಾ ಇದೀವಿ, ಯು ಪಿ ಐ ಮೂಲಕ ಎಷ್ಟು ಹಣ ಪಡ್ಕೋತಾ ಇದ್ದಾರೆ, ಯು ಪಿ ಐ ಮೂಲಕ ಎಷ್ಟು ಹಣ ಪಡ್ಕೋತಾ ಇದ್ದಾರೆ, ಆ ಮೆಸೇಜಿಂಗ್ ಮೇಲೆ ನಾವೇನ್ ಮಾಡ್ತಾ ಇದೀವಿ ಅಂದ್ರೆ ಪತ್ತೆ ಹಚ್ಚುವ ಪ್ರಯತ್ನವನ್ನು ಮಾಡ್ತಾ ಇದೀವಿ. ಫಸ್ಟ್ ಎಲ್ಲಿ ಆಯ್ತಂದ್ರೆ ಇದು ಈ ವ್ಯವಸ್ಥೆ ಗುಜರಾತ್ ರಾಜ್ಯದಲ್ಲಿ ಗುಜರಾತ್ ರಾಜ್ಯದಲ್ಲಿ ಫಸ್ಟ್ ಏನಾಗುತ್ತೆ ಇದ್ರ ಜಾರಿಗೆ ಬರ್ತದೆ. ಅದಾದ ನಂತರ ಉತ್ತರ ಪ್ರದೇಶದಲ್ಲಿ ತರ್ತೀವಿ, ಮಹಾರಾಷ್ಟ್ರದಲ್ಲಿ ತರ್ತೀವಿ, ಜೊತೆಗೆ ಆಂಧ್ರ ಪ್ರದೇಶದಲ್ಲಿ ತರ್ತೀವಿ. ಈಗ <clears throat> ನಮ್ಮ ಕರ್ನಾಟಕದಲ್ಲಿ ಅದನ್ನ ಇಂಪ್ಲಿಮೆಂಟ್ ಮಾಡುವ ಪ್ರಯತ್ನವನ್ನ ಮಾಡ್ತಾ ಇದೀವಿ. ಓಕೆ, ನೆಕ್ಸ್ಟ್ ನೋಡಿ, ಸಂಸತ್ತಿನ ಅಧಿವೇಶನದ ಹಾಜರಾತಿ, ಪ್ರಧಾನಿ ಮತ್ತು ಸಚಿವರಿಗೆ ವಿನಾಯಿತಿ. ಸಿ ಏನಾಗಿದೆ, ಈಗ ಸಂಸತ್ತಿನ ಅಧಿವೇಶನ ನಡೀತಾ ಇದೆ ಈಗ, ಹೌದಾ? ಈಗ ನಾ ನಡೀತಾ ಇದೆ ನಡೀತಾ ಇದೆ ಈಗ. ಇದಕ್ಕೆ ಸಂಸತ್ತಿನ ಹಾಜರಾತಿಯಿಂದ ಪ್ರಧಾನಿ ಮತ್ತು ಸಚಿವರಿಗೆ ವಿನಾಯಿತಿ ಕೊಟ್ಟಿಕೊಂಡಿವಿ. ಆ ವಿನಾಯಿತಿ ಕೊಟ್ಟಿರುವ ಕಾರಣವನ್ನು ಪ್ರಶ್ನಿಸಿ ಕಾಂಗ್ರೆಸ್ ಏನ್ ಮಾಡಿದೆ, ಟೀಕೆಯನ್ನ ಮಾಡ್ತಾ ಇದೆ. ಕಾಂಗ್ರೆಸ್ ಟೀಕೆಯನ್ನ ಮಾಡ್ತಾ ಇದೆ. ಈಗ ನಂದು ಏನು ವಿಚಾರ ಅಂತಂದ್ರೆ, ಸಂಸತ್ತಿನ ಅಧಿವೇಶನ ಯಾವ್ಯಾವ ಮೂರು ರೀತಿಯ ಸಂಸತ್ತಿನ ಅಧಿವೇಶನಗಳು ನಡೀತವೆ. ಈ ಸಂಸತ್ತಿನ ಮೂರು ರೀತಿಯ ಅಧಿವೇಶನಗಳು, ಹೌದಾ? ಅಧಿವೇಶನಗಳು, ಹೌದಾ? ನೆಕ್ಸ್ಟ್ ಏನ್ ಗೊತ್ತಾ, ಈ ಯಾವ್ಯಾವ ಅಧಿವೇಶನ ಯಾವ್ಯಾವ ತಿಂಗಳಲ್ಲಿ ನಡೀತವೆ, ಹೌದಾ? ಸ್ಪೀಕರ್ನ ಪಾತ್ರವೇನು, ಹೌದಾ? ನೆಕ್ಸ್ಟ್ ಏನಾಗಿದ್ದಾರೆ, ಈ ಹೊಸ ಹಾಜರಾತಿ ಪದ್ಧತಿಯನ್ನ ನಾವು ಹಾಜರಾತಿ ಹೊಸ ಹಾಜರಾತಿ ಪದ್ಧತಿಯನ್ನ ನಾವು ಜಾರಿಗೆ ತರ್ತೀವಿ. ಈ ಹಾಜರಾತಿ ವಿಧಾನ ಯಾವ ರೀತಿ ಇದೆ, ವಿಧಾನ ಯಾವ ರೀತಿ ಇದೆ, ಈ ಎಲ್ಲವನ್ನ ನೀವು ಬೇಸಿಕ್ಸ್ ಅನ್ನ ಅಧ್ಯಯನ ಮಾಡ್ಬೇಕಾಗತ್ತೆ. ಓಕೆ, ಜೊತೆಗೆ ಈ ಹೊಸ ಹಾಜರಾತಿ ವಿಧಾನದ ಉದ್ದೇಶ ಸಮಯವನ್ನ ಸಮಯವನ್ನ ಉಳಿತಾಯ ಮಾಡಬೇಕು, ಸಮಯ ಉಳಿತಾಯ ಮಾಡಬೇಕು, ಉಳಿತಾಯ ಮಾಡ್ಬೇಕೆಂಬ ಅಂಶವನ್ನ ನಾವು ಇದನ್ನ ತರ್ತಾ ಇದ್ವಿ. ಜೊತೆಗೆ ಈಗ ಸಿ ಒಂದು ಒಂದು ಇಪ್ಪತ್ತು ಇಪ್ಪತ್ತರಿಂದ ಮೂವತ್ತು ದಿವಸ ನಡೆಯುವಂತಹ ಅಧಿವೇಶನದಲ್ಲಿ ಮೂರು ಮತ್ತು ನಾಲ್ಕು ದಿವಸ, ಮೂರ್ ನಾಲ್ಕು ದಿವಸ ಮಾತ್ರ ಪ್ರಧಾನಿಗಳು ಏನ್ ಬರ್ತಾರೆ, ಅಧಿವೇಶನಕ್ಕೆ ಬರ್ತಾರೆ. ಸೊ ಇದರಿಂದ ಅಕೌಂಟಬಿಲಿಟಿ ಕಡಿಮೆ ಆಗ್ತಾ ಇದೆ, ಹೊಣೆಗಾರಿಕೆ ಕಡಿಮೆ ಆಗ್ತಾ ಇದೆ. ಯಾಕಂದ್ರೆ ಅಧಿವೇಶನ ನಡೆಯೋದೇ ಯಾರು ಮುಖ್ಯಮಂತ್ರಿ ಇದು ಪ್ರಧಾನಮಂತ್ರಿಯ ಸುತ್ತಮುತ್ತ, ಹೌದಲ್ವಾ? ಸೊ ಅವರ ಮಾತಿನ, ಅವ್ರ ಸದನದಲ್ಲಿ ಹೇಳುವ ಮಾತು ಬಹಳ ಇಂಪಾರ್ಟೆಂಟ್ ಆಗ್ತದೆ. ಸೊ ಜವಾಬ್ದಾರಿಯಿಂದ ನುಡಿಚಿಕೊಳ್ಳುವ ತಂತ್ರವಾಗಿದೆ ಎಂಬ ಅಂಶವನ್ನ ಏನು ವಿರೋಧ ಪಕ್ಷದವರು ಇದನ್ನ ಹೇಳ್ತಾ ಇದ್ದಾರೆ. ಸೊ ಇದು ಕೂಡ ನೀವು ನೆನ್ಪಿಡಬೇಕಾಗತ್ತೆ. ಸೊ ಸಂಸತ್ತಿನ ಅಧಿವೇಶನಗಳ ಬಗ್ಗೆ ತ್ರೀ ಸಿಕ್ಸ್ಟಿ ಡಿಗ್ರಿಯಾಗಿ ನೀವು ಅಧ್ಯಯನ ಮಾಡ್ಬೇಕು. ಅದನ್ನ ನಾನು ಹೇಳ್ಕೊಡು ನಿಮ್ಮನ್ನ ನಿಮ್ಮಿಂದ ನಿಮ್ಗೆ ತಿಳಿಸ್ಕೊಡುವ ಪ್ರಯತ್ನವನ್ನ ನಾನು ಮಾಡ್ತಾ ಇದ್ದೀನಿ. ಓಕೆ, ನೆಕ್ಸ್ಟ್ ನೋಡಿ, ಮ್ಯಾರಥಾನ್ ಓಟಗಾರ ಫೌಜ್ ಸಿಂಗ್. ಫೌಜ್ ಸಿಂಗ್ ಏನಾಗಿದೆ ಅಂದ್ರೆ, ನಿನ್ನೆ ಪಾಪ ಅವರು ನೂರ ಹದಿನಾಲ್ಕು ವರ್ಷದ ಹಿರಿಯ ಜೀವಿ, ಅದು ಹಿರಿಯ ಜೀವಿ. ಅವರಿಗೆ ಅಪಘಾತ ಆಗಿ ಏನಾಗಿದೆ, ಒಂದು ಕಾರ್ ಬಂದು ಅವ್ರಿಗೆ ಏನಾಗಿದೆ, ಅಪಘಾತ ಆಗಿದೆ. ಅಪಘಾತ ಆಗಿ ಅವರು ತೀರ್ಕೊಂಡಿದ್ದಾರೆ. ಸೊ ಈ ನೂರ ಹದಿನಾಲ್ಕು ವರ್ಷ ಆದ್ರೂ ಕೂಡ ಅವ್ರೇನ್ ಗೊತ್ತಾ, ಓಡಾಟ ಮಾಡ್ಕೊಂಡು ಬಹಳಷ್ಟು ಚೆನ್ನಾಗಿ ದಷ್ಟಪುಷ್ಟವಾಗಿ ಇದ್ರು. ಬಟ್ ವಿಧಿನ ಆಟ ನೋಡಿ ಏನಾಗಿದೆ ಅಂದ್ರೆ, ಅವರಿಗೆ ಕಾರ್ ಅಪಘಾತ ಆಗಿ ತೀರ್ಕೊಂಡಿದ್ದಾರೆ. ಅವ್ರು ನಮಗೆ ಯಾಕೆ ಇಂಪಾರ್ಟೆಂಟ್ ಇದಾರೆ ನೋಡಿ. ಸೊ ಏನ್ ಗೊತ್ತಾ, ಇದು ಖುಷ್ವಂತ್ ಸಿಂಗ್ ಅವರು, ಖುಷ್ವಂತ್ ಸಿಂಗ್ ಅವರು ಇವ್ರ ಬಗ್ಗೆ ಇವ್ರ ಬಗ್ಗೆ ಒಂದು ಗೊತ್ತಾ, ಈ ಜೀವನ ಚರಿತ್ರೆಯನ್ನು ಬರೀತಾರೆ. ಜೀವನ ಚರಿತ್ರೆ ಇದೆ, ಅದ್ರ ಹೆಸರೇನಂತಂದ್ರೆ the turban the turbaned tornado ಅಂತ. The turbaned turbaned tornado tornado ಅಂದ ಟೊರ್ನಾಡೋ ಅಂದ ಎಂಬ ಅಂಶವನ್ನ ಒಂದು ಇವರ ಫೌಜಾ ಸಿಂಗ್ ಅನ್ನು ಕುರಿತು ಏನ್ ಮಾಡ್ತಾರೆ ಅಂದ್ರೆ, the Khushwant Singh ಅವರು ಖುಷ್ವಂತ್ ಸಿಂಗ್ ಅವರು ಏನ್ ಮಾಡ್ತಾರೆ, ಖುಷ್ವಂತ್ ಸಿಂಗ್ ಅವರು ಒಂದು ಚಲ ಇದನ್ನು ಬರೀತಾರೆ, ಒಂದು ಬಯೋಗ್ರಫಿಯನ್ನು ಬರೀತಾರೆ. ವೆರಿ ಇಂಪಾರ್ಟೆಂಟ್ ಜೀವನ ಚರಿತ್ರೆ ಇವರ ಜೀವನ ಚರಿತ್ರೆಯನ್ನ ಕೂಡ ಇವ್ರು ಬರೀತಾರೆ. ಇದನ್ನ ಈ ಬಗ್ಗೆ ನಿಮ್ಮ ಕ್ವಶನ್ಸ್ ಕೇಳುವ ಸಾಧ್ಯತೆ ಇರ್ತದೆ. ಈ ಫೌಜಾ ಸಿಂಗ್ ನೋಡಿ ಮ್ಯಾರಥಾನ್ ಓಟಗಾರ, ಪಂಜಾಬ್ದವರು. ಈ ಎರಡು ಪಾಯಿಂಟ್ ನೆನಪಿಡಿ. ಜೊತೆಗೆ ಅವರು ಖುಷ್ವಂತ್ ಸಿಂಗ್ ಇವರ ಕುರಿತು ಒಂದು ಪುಸ್ತಕವನ್ನು ಬರೆದಿದ್ದಾರೆ, ಅವರ ಜೀವನ ಚರಿತ್ರೆಯನ್ನು ಬರೆದಿದ್ದಾರೆ. The turban tornado ಅನ್ನೋದು ಅವರ ಪುಸ್ತಕದ ಆ ಜೀವನ ಚರಿತ್ರೆ ಹೆಸರು, ಅದು ಕೂಡ ನಿಮಗೆ ಗೊತ್ತಿರ್ಲಿ. ಇಷ್ಟು ಡೈರೆಕ್ಟ್ ಹಿಟ್ ಮಾಡ್ತಾನೆ. ಈ ಕೆಳಗಿನ <clears throat> turban ಟೊರ್ನಾಡೋ ಒಂದು ಯಾರು, ಈ ಕೆಳಗೆ ಯಾರು ಯಾರ ಜೀವನ ಚರಿತ್ರೆ ಆಗಿದೆ ಅಂತ ಡೈರೆಕ್ಟ್ ಕ್ವಶನ್ಸ್ ಕೇಳ್ಬೋದು, ಅದನ್ನ ಯಾರು ಬರ್ದಿರ ಅಂತ ಕ್ವಶನ್ಸ್ ಕೇಳ್ಬೋದು, ಅದನ್ನು ಕೂಡ ನೆನ್ಪಿಡುವ ಪ್ರಯತ್ನವನ್ನು ಮಾಡಿ. ಜೊತೆಗೆ ಇವರು ರಾಷ್ಟ್ರೀಯ ಮತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ನಮ್ಮ ಭಾರತಕ್ಕೆ ಕೀರ್ತಿ ಪತಾಕೆಯನ್ನು ತನ್ನುವ ಮೂಲಕ ಏನಾಗಿದೆ ಅಂದ್ರೆ ಅವರು ನಮ್ಮನ್ನ ಸಾಕಷ್ಟು ಭಾರತದ ಹೆಸರನ್ನ ಮಾಡಿದ್ದಾರೆ. ಅದನ್ನು ಕೂಡ ನೆನಪಿಡುವ ಪ್ರಯತ್ನವನ್ನ ಮಾಡಿ. ಓಕೆ, ಜೊತೆಗೆ ಈ ಮ್ಯಾರಥಾನ್ ಮ್ಯಾರಥಾನ್ ಅಂದ್ರೆ ಏನು ಅದರ ಬಗ್ಗೆ ಸ್ವಲ್ಪ ಬೇಸಿಕ್ಸ್ ಅನ್ನ ಅಧ್ಯಯನ ಮಾಡುವ ಪ್ರಯತ್ನವನ್ನ ಮಾಡಿ. ಓಕೆ, ನೆಕ್ಸ್ಟ್ ನೋಡಿ, ಎರಡ್ ಸಾವಿರದ ಇಪ್ಪತ್ತೆಂಟರ ಲಾಸ್ ಏಂಜಲ್ಸ್ ಒಲಿಂಪಿಕ್ಸ್ ನಲ್ಲಿ ಕ್ರಿಕೆಟ್ ವೇಳಾಪಟ್ಟಿ ಬಿಡುಗಡೆ. ನಿಮಗೆಲ್ಲ ಗೊತ್ತಿದೆ, ಟ್ವೆಂಟಿ ಟ್ವೆಂಟಿ ಫೈವ್ ಗೆ ನಾವು ಟ್ವೆಂಟಿ ಟ್ವೆಂಟಿ ಏಟ್ಗೆ ಟ್ವೆಂಟಿ ಟ್ವೆಂಟಿ ಏಟ್ಗೆ ನಾವೇನು ಮಾಡ್ತಾ ಇದ್ರೆ ಟ್ವೆಂಟಿ ಟ್ವೆಂಟಿ ಏಟ್ಗೆ ಲಾಸ್ ಏಂಜಲ್ಸ್ ನಲ್ಲಿ ಒಲಿಂಪಿಕ್ಸ್ ನಡೀತಾ ಇದೆ, ಹೌದಾ? ಲಾಸ್ಟ್ ಒಲಿಂಪಿಕ್ಸ್ ಎಲ್ಲಿ ನಡೀತು? ಟ್ವೆಂಟಿ ಟ್ವೆಂಟಿ ಇದಕ್ಕಿಂತ ಮುಂಚಿತವಾಗಿ ಟ್ವೆಂಟಿ ಏಟ್ ಟ್ವೆಂಟಿ ಏಟ್ ಆದ್ಮೇಲೆ ಯಾವಾಗ ಒಲಿಂಪಿಕ್ಸ್ ನಡೀತದೆ? ಮತ್ತೆ ಭಾರತ ಯಾವ ವರ್ಷಕ್ಕೆ ಯಾವ ವರ್ಷಕ್ಕೆ ಒಲಿಂಪಿಕ್ಸ್ ಅನ್ನ ಇದನ್ನ ಒಲಿಂಪಿಕ್ಸ್ ಅನ್ನ ನಾವು ಆಯೋಜನೆ ಮಾಡಕ್ಕೆ ಬೀಡ್ ಸಲ್ಲಿಸ್ತಾ ಇದೀವಿ? ಇವೆಲ್ಲದರ ಕುರಿತು ನೀವೇನ್ ಮಾಡ್ಬೇಕಂದ್ರೆ ನೀಟಾಗಿ ಅಧ್ಯಯನ ಮಾಡ್ಬೇಕಾಗತ್ತೆ. ಇಲ್ಲಿ ಏನಾಗುತ್ತೆ ನೋಡಿ, ಈಗ ಈ ನಾವು ಲಾಸ್ಟ್ ವರ್ಷ ಎರಡು ಎರಡು ಐದು ಐದು ಹೊಸ ಕ್ರೀಡೆಗಳನ್ನ ಐದು ಹೊಸ ಕ್ರೀಡೆಗಳನ್ನ ನಾವೇನ್ ಮಾಡ್ಕೊಂಡಿವಿ, ಇದನ್ನ ಸೇರಿಸ್ಕೊಂಡಿವಿ. ಇದನ್ನ ನೋಡಿ, ಯಾವ್ದಾದ್ರು ಒಂದು ಕ್ರಿಕೆಟು ಕ್ರಿಕೆಟು ಸ್ಕ್ವಾಶು ಸ್ಕ್ವಾಶು ಮತ್ತು ಇತರ ಇತರ ಒಟ್ಟು ಅನ್ಕೋ ಐದು ಕ್ರೀಡೆಗಳನ್ನ ನಾವು ಹೊಸದಾಗಿ ಸೇರಿಸ್ಕೊಂಡಿವಿ. ಇದೇ ಐದು ಕ್ರೀಡೆಗಳ ಬಗ್ಗೆ ನಿಮ್ಗೆ ಕ್ವಶನ್ಸ್ ಕೇಳುವ ಸಾಧ್ಯತೆ ಇದೆ. ಒಂದು ಕ್ರಿಕೆಟು ಒಂದು ಕ್ರಿಕೆಟು ಅಂಡ್ ಇನ್ನೊಂದೇನಪ್ಪಾ ಅಂದ್ರೆ ಸ್ಕ್ವಾಶು ಮತ್ತೆ ಇವೆಲ್ಲ ಒಲಿಂಪಿಕ್ಸ್ ಬಗ್ಗೆ ನಿಮಗೆ ಕ್ವಶನ್ಸ್ ಕೇಳುವ ಸಾಧ್ಯತೆ ಇರ್ತದೆ. ಸೊ ನೀವೇನ್ ಮಾಡ್ಬೇಕಾಗತ್ತಂದ್ರೆ ಟ್ವೆಂಟಿ ಟ್ವೆಂಟಿ ಏಟ್ ಲಾಸ್ ಏಂಜಲೀಸ್ ಅನ್ನೋದು ಒಲಿಂಪಿಕ್ಸ್ ಬಗ್ಗೆ ಅಧ್ಯಯನ ಮಾಡ್ಬೇಕಾಗತ್ತೆ. At the same time at the same time ಏನಂದ ಏನಾಗತ್ತಂದ್ರೆ ಈಗ ನೋಡಿ, ಒನ್ ಟ್ವೆಂಟಿ ಏಟ್ ವರ್ಷಗಳ ಹಿಂದೆ ಒನ್ ಟ್ವೆಂಟಿ ವರ್ಷಗಳ ಹಿಂದೆ ಏನಾಗತ್ತಂದ್ರೆ ನಾವು ಫಸ್ಟ್ ಏನಾಗುತ್ತೆ ನೈನ್ಟೀನ್ not one one ಅಲ್ಲಿ ಕ್ರಿಕೆಟ್ ಆಲ್ರೆಡಿ ಇತ್ತು, ಕ್ರಿಕೆಟ್ ಆಲ್ರೆಡಿ ಇತ್ತು. ಅದು ಏನಾಗತ್ತಂದ್ರೆ ಅದ್ರಲ್ಲಿ ಇಂಗ್ಲೆಂಡ್ ಏನಾಗತ್ತಂದ್ರೆ ಇಂಗ್ಲೆಂಡ್ ಏನಾಗತ್ತಂದ್ರೆ ಅವಾಗ ಚಿನ್ನದ ಪದಕವನ್ನ ಗೆದ್ದುಕೊಂಡಿತ್ತು. ಆದ್ರೆ ಅದಾದ ನಂತರ ಅದನ್ನ ತೆಗೆದು ಹಾಕಿದ್ರು, ಮತ್ತೆ ಅದನ್ನ ನಾವು ಸೇರಿಸ್ಕೊಂಡಿವಿ. ವೆರಿ ಇಂಪಾರ್ಟೆಂಟ್, ಇದನ್ನು ಕೂಡ ನೆನ್ಪಿಡುವ ಪ್ರಯತ್ನ ಮಾಡಿ. ಓಕೆ, ಅಂಡ್ ಸಿ ಒಲಿಂಪಿಕ್ಸ್ ಬಗ್ಗೆ ತ್ರೀ ಸಿಕ್ಸ್ಟಿ ಡಿಗ್ರಿ ಅಧ್ಯಯನ ಮಾಡುವ ಪ್ರಯತ್ನವನ್ನು ಮಾಡಿ. ಯಾಕಂದ್ರೆ ಒಲಿಂಪಿಕ್ಸ್ ನೋಡಿ, ಎರಡು ಮೂರು ಕಾರಣಗಳಿಂದ ಒಲಿಂಪಿಕ್ಸ್ ಸಂಸ್ಥೆ ನ್ಯೂಸ್ ಅಲ್ಲಿ ಇದೆ. ಒಂದು, ಈ ಒಲಿಂಪಿಕ್ಸ್ ಕಮಿಟಿಗೆ ಮೊಟ್ಟ ಮೊದಲ ಬಾರಿಗೆ ಬ್ರೆಜಿಲ್ ಮೂಲದವರಾದಂತಹ ಏನ್ ಮಾಡಿದ್ದಾರೆ ಅಂದ್ರೆ ಒಬ್ಬ ಮಹಿಳೆ ಅಧ್ಯಕ್ಷತೆಯನ್ನು ವಹಿಸಿಕೊಂಡಿದ್ದು ಒಲಿಂಪಿಕ್ಸ್ ಇತಿಹಾಸದಲ್ಲೇ ಮೊಟ್ಟ ಮೊದಲ ಬಾರಿಗೆ ಅದು. ಜೊತೆಗೆ ಭಾರತ ಕೂಡ ಈ ಟ್ವೆಂಟಿ ಥರ್ಟಿಗೆ ಅಥವಾ ಟ್ವೆಂಟಿ ಥರ್ಟಿ ಸಿಕ್ಸ್ಗೆ ಸಾರಿ ಟ್ವೆಂಟಿ ಥರ್ಟಿ ಸಿಕ್ಸ್ಗೆ ನಾವ್ ಏನ್ ಮಾಡ್ತೀವಿ ಒಲಿಂಪಿಕ್ಸ್ ಆಯೋಜನೆ ಮಾಡ್ತೇವೆ, ಬೀಡನ್ನು ಸಲ್ಲಿಸ್ತಾ ಇದೆ. ಈ ಎಲ್ಲದರ ಹಿನ್ನೆಲೆಯಲ್ಲಿ ನಾವು ಏನಿದೀವಿ ಅನ್ನಂದ್ರೆ ಇದು ಒಲಿಂಪಿಕ್ಸ್ ನ್ಯೂಸ್ ಅಲ್ಲಿ ಇದೆ, ಅದನ್ನ ನೀವು ನೀಟಾಗಿ ಅಧ್ಯಯನ ಮಾಡುವ ಪ್ರಯತ್ನವನ್ನ ಮಾಡ್ಬೇಕಾಗತ್ತೆ. ಓಕೆ, ನೆಕ್ಸ್ಟ್ ನೋಡಿ, ಬಡವರ ಕಲ್ಯಾಣಕ್ಕೆ ಒಂದು ವರ್ಷಕ್ಕೆ ಒಂದು ಲಕ್ಷ ಕೋಟಿ ಮೀಸಲು ಡಿ ಕೆ ಶಿವಕುಮಾರ್ ಉಪಮುಖ್ಯಮಂತ್ರಿಗಳು. ಸಿ ಅವ್ರು ಏನ್ ಮಾಡ್ತಾರೆ, ಈ ಐದು ಗ್ಯಾರಂಟಿ ಯೋಜನೆಗಳನ್ನ ಐದು ಗ್ಯಾರಂಟಿ ಗ್ಯಾರಂಟಿ ಯೋಜನೆಗಳನ್ನ ಗ್ಯಾರಂಟಿ ಯೋಜನೆಗಳನ್ನ ಏನಿದೆ ಅಂತಂದ್ರೆ ಗ್ಯಾರಂಟಿ ಯೋಜನೆಗಳನ್ನ ಜಾರಿಗೆ ತರಲು ಅವ್ರ ಕಾರ್ಯಕರ್ತರ ಜೊತೆ ಮಾತಾಡುವಾಗ ಐ ಒಂದು ವರ್ಷಕ್ಕೆ ಒಂದು ಲಕ್ಷ ಕೋಟಿ ನಾವು ಮೀಸಲು ಏನ್ ಮಾಡ್ಕೊಂಡಿದೀವಿ, ಮೀಸಲು ಮಾಡ್ಕೊಂಡಿದೀವಿ. ನಿಮಗೆ ಏನ್ ಹೇಳ್ತಾ ಇದ್ದೇನೆ ಅಂದ್ರೆ ಗ್ಯಾರಂಟಿ ಯೋಜನೆಗಳ ಬಗ್ಗೆ ತ್ರೀ ಸಿಕ್ಸ್ಟಿ ಡಿಗ್ರಿ ಅಧ್ಯಯನ ಮಾಡುವ ಪ್ರಯತ್ನವನ್ನ ನೀವು ಮಾಡಬೇಕಾಗತ್ತೆ. ಸಿ ನಿಮ್ಗೆ ಅನ್ಸುತ್ತೆ ನಾವೆಲ್ಲ ಗೊತ್ತಿದೆ ಅಂತ, ನಿಮ್ಗೆ ಏನ್ ಅದು ಎಕ್ಸಾಮ್ ಸೆಂಟರ್ ನೀವು ಏನಾಗುತ್ತೆ ಗೊತ್ತಾ, ಈ ಐದು ಗ್ಯಾರಂಟಿಗಳ ಬಗ್ಗೆ ನಿಮ್ಗೆ ಗೊತ್ತಿದೆ. ಆ ಐದು ಗ್ಯಾರಂಟಿಗಳನ್ನು ಬಿಟ್ಟು ಏನ್ ಗೊತ್ತಾ, ಯಾವಾಗ ಯಾವಾಗ ಜಾರಿಗೆ ಡೇಟ್ ಕೇಳಿದಾಗ ನಿಮ್ಗೆ ಕನ್ಫ್ಯೂಷನ್ ಆಗ್ತದೆ, ಯಾವ ಸಚಿವಾಲಯ ಅದನ್ನ ಇಂಪ್ಲಿಮೆಂಟೇಷನ್ ಮಾಡ್ತಾ ಇದೆ ಕನ್ಫ್ಯೂಷನ್ ಆಗ್ತದೆ, ಏನೋ ಸ್ಟೇಟ್ಮೆಂಟ್ ಕೊಟ್ಟಾಗ ನಿಮ್ಗೆ ಏನಾಗತ್ತಂದ್ರೆ ಕನ್ಫ್ಯೂಷನ್ ಆಗೋ ಸಾಧ್ಯತೆ. ಮತ್ತೆ ಐದ್ನೂರು ಕೋಟಿ ವಿತರಣೆ ಮಾಡಿದೀವಿ, ಐದ್ನೂರು ಕೋಟಿ ಟಿಕೆಟ್ಸ್ ವಿತರಣೆ ಮಾಡಿದೀವಿ, ಆ ಡೇಟಾವನ್ನು ಕ್ವಶನ್ಸ್ ಡೇಟ್ ಸಹಿತ ಕ್ವಶನ್ ಕೇಳಿಬಿಟ್ಟಿದ್ದಾನೆ. ಸೊ ಐದು ಗ್ಯಾರಂಟಿಗಳಿಗೆ ಸಿ ಐದು ಗ್ಯಾರಂಟಿಗಳಿಗೆ ನಾವ್ ಏನ್ ಮಾಡ್ತಾ ಇದೀವಿ, twenty five percent of Karnataka budget ಅನ್ನು ಎಕ್ಸ್ಪೆಂಡಿಚರ್ ಮಾಡ್ತಾ ಇದೀವಿ. It is a big amount. So ಈ ಗ್ಯಾರಂಟಿಗಳ ಬಗ್ಗೆ ಕಂಪ್ಲೀಟ್ ನಮಗೆ ಪಿ ವೈ ಕ್ಯೂ ನೋಡಿ ನೀವು ಅಧ್ಯಯನ ಮಾಡ್ಬೇಕಾಗತ್ತೆ. ಏನೋ ನೀವು ನ್ಯೂಸ್ ಅಲ್ಲಿ ನೋಡ್ತೀರಾ, ಆ ನ್ಯೂಸ್ ಅಲ್ಲಿ ನೋಡ್ಕೊಂಡು ನಾನು ಓದ್ಬಿಟ್ಟೆ ಅನ್ನೋ <clears throat> mind set ಅಲ್ಲಿ ಇರಕ್ ಹೋಗ್ಬೇಡಿ. ಓಕೆ, ಯಾಕಂದ್ರೆ ಎಕ್ಸಾಮ್ ಹಾಲಲ್ಲಿ ನಿಮ್ಗೆ ಡಿಫಿಕಲ್ಟ್ ಆಗತ್ತೆ. ಓಕೆ, ನೆಕ್ಸ್ಟ್ ನೋಡಿ, ಮೂರು ಕೈಗಾರಿಕಾ ಪಾರ್ಕ್ಗಳಿಗೆ ನಾಲ್ಕು ಸಾವಿರ ಐದ್ನೂರು ಕೋಟಿ ನಬಾರ್ಡ್. ಸಿ ಫಸ್ಟ್ ಏನ್ ಮಾಡಿ ಅಂದ್ರೆ ಈ ಮೂರು ಕೈಗಾರಿಕಾ ಪಾರ್ಕ್ಗಳು ಯಾವ್ಯಾವ ಅದನ್ನ ನೋಡುವ, ಹೌದಾ? ನೆಕ್ಸ್ಟ್ ನಬಾರ್ಡ್ ಬಗ್ಗೆ ಮಾತಾಡುವ. C Devanahalli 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 first Gauribidanur, second Gauribidanur Gauribidanur. ಮೂರನೇದು ಏನಿದೆ ಅಂತಂದ್ರೆ ನಮ್ ಯಾವ್ದು <clears throat> ವೆಮ್ಗಲ್ ವೆಮ್ ವೆಮ್ಗಲ್ ಅನ್ನೋದು ವೆಮ್ಗಲ್ ಅಲ್ಲಿ ವೆಮ್ಗಲ್ ನಲ್ಲಿ ನಾವು ಮೂರು ಕೈಗಾರಿಕಾ ಸ್ಥಾಪನೆಗೆ ನಾವೇನ್ ಮಾಡ್ಕೊಂಡಿವಿ, ನಬಾರ್ಡ್ ನಾಲ್ಕು ಸಾವಿರ ಎಂಟುನೂರು ಕೋಟಿ ಏನ್ ಮಾಡಿದೆ ಅಂದ್ರೆ ಏನು <clears throat> ಇದು ಸಹಾಯಧನ ನೀಡಿದೆ. ಓಕೆ, ಈ ಹಾಗಾದ್ರೆ ಇದು ಇದು ಮೂರ್ ನಿಮಗೆ ಏನ್ ಕ್ವಶನ್ಸ್ ಕೇಳಬಹುದು, ಮೂರು ಕ್ವಶನ್ಸ್ ಕೇಳೋದು. ಈ ಮೂರು ಕೈಗಾರಿಕಾ ಪಾರ್ಕ್ಗಳು ಕ್ವಶನ್ಸ್ ಅನ್ನ ಕೇಳಬಹುದು, ಎಷ್ಟು ಕೋಟಿ ಅಂತ ಕ್ವಶನ್ಸ್ ಕೇಳಬಹುದು, ಯಾರಂತ ಕೇಳಬಹುದು. ಈ ಮೂರು ಕ್ವಶನ್ಸ್ ಬರ್ಬೋದು ಇಲ್ಲಿ. ಜೊತೆಗೆ ಈ ನಬಾರ್ಡ್ ಅನ್ನೋ ಬಗ್ಗೆ ನಿಮಗೆ ಗೊತ್ತಿದೆ, ಕೆ ಶಿವರಾಮನ್ ಕಮಿಟಿ, ಕೆ ಶಿವರಾಮನ್ ಸಮಿತಿ, ಶಿವರಾಮನ್ ಸಮಿತಿ ಏನ್ ಮಾಡುತ್ತೆ ಅಂದ್ರೆ ರಚನೆ ಮಾಡ್ತೀವಿ. ಅದನ್ನ ಕೆ ಶಿವರಾಮನ್ ಕಮಿಟಿ ಶಿಫಾರಸಿನ ಮೇಲೆ ನಾವು ನಬಾರ್ಡನ್ ಏನ್ ಮಾಡ್ತೀವಿ ಅಂತಂದ್ರೆ ನಾವು ರಚನೆ ಮಾಡ್ತೀವಿ. ನಬಾರ್ಡ್ನ ಕಾರ್ಯಗಳೇನು, ನಬಾರ್ಡ್ ಯಾವ್ಯಾವ ಯೋಜನೆಗಳಿಗೆ ಪ್ರೋತ್ಸಾಹಧನ ಕೊಡ್ತದೆ, ನಗಾಳ ನಬಾರ್ಡ್ನ ಇದು ರೂರಲ್ ಡೆವಲಪ್ಮೆಂಟ್ ಅಲ್ಲಿ ಪಾತ್ರವೇನು, how it is ಗೊತ್ತಾ, ಇದರ ನಬಾರ್ಡ್ನ ಲೋನ್ ಲೋನ್ ವ್ಯವಸ್ಥೆ, ಹೌದಾ? ಈ ಲೋನ್ ವ್ಯವಸ್ಥೆ ಬಗ್ಗೆ ನಿಮಗೆ ಡೀಟೇಲ್ ಆಗಿ ಕ್ವಶನ್ಸ್ ಅನ್ನ ಕೇಳ್ಕೊಂಡಿದ್ದಾನೆ. ಅದ್ರ ಬಗ್ಗೆ ಕೂಡ ನೀವೇನ್ ಮಾಡ್ಬೇಕಾಗಾದ್ರೆ ಅಧ್ಯಯನ ಮಾಡ್ಬೇಕಾಗತ್ತೆ. ಓಕೆ, ಅದನ್ನ ಮಾಡ್ತೀರಂತ ಭಾವಿಸ್ಕೊಳ್ತೇನೆ. ನೆಕ್ಸ್ಟ್ ನೋಡಿ, ಲ್ಯಾಪ್ರೋಸ್ಕೋಪಿ ಶಸ್ತ್ರಚಿಕಿತ್ಸೆ ಒದಗಿಸುವುದವರ. ಸಿ ಲ್ಯಾಪ್ರೋಸ್ಕೋಪಿ ಅಂದ್ರೆ ಏನಿದೆ ನೋಡಿ, ಲ್ಯಾಪ್ರೋಸ್ಕೋಪಿ ನೀವು ಬಹಳಷ್ಟು ಜನರು ಇಷ್ಟಕ್ಕಾಗಿ ಕೇಳ್ತಾ ಇದ್ರ. ಇದನ್ನ ಉದರ ದರ್ಶಕ, ಲ್ಯಾಪ್ರೋಸ್ಕೋಪಿ ಅಂದ್ರೆ ಉದರ ಉದರ ದರ್ಶಕ ಉದರ ದರ್ಶಕ ಚಿಕಿತ್ಸೆ ಅಂತ ಕೂಡ ಅದನ್ನ ಕರಿತೀವಿ. ಅಂದ್ರೆ ಈಗ ಏನ್ ಮಾಡ್ತೀವಿ ನಾವು ಅಂದ್ರೆ ಹೊಟ್ಟೆಯ ಮೇಲಿನ ಚರ್ಮದ ಸುಮಾರು ಒಂದು ಸೆಂಟಿಮೀಟರ್ ವ್ಯಾಸದ ಹೊಟ್ಟೆಯ ಮೇಲೆ ವ್ಯಾಸ ಹೊಟ್ಟೆ ಮೇಲೆ ಒಂದು ಸೆಂಟಿಮೀಟರ್ ರಂಧ್ರ ವ್ಯಾಸ ಮಾಡ್ತೀವಿ, ವ್ಯಾಸದಷ್ಟು ರಂಧ್ರ ಮಾಡ್ತೀವಿ ಮತ್ತು ಲೋಹದ ನಳಿಕೆಯನ್ನ ಒಳ ತೂರಿಸ್ತೀವಿ. ಆ ಮೂಲಕ ಹೊಟ್ಟೆಯ ಅಂಗಗಳನ್ನ ನಾವೇನ್ ಮಾಡ್ತೀವಿ ಅಂದ್ರೆ ಅದನ್ನ ನೋಡ್ತೀವಿ. ಸಿ ಏನಿದೆ ಅಂತಂದ್ರೆ ಇದು ನಮ್ಮ ಹೊಟ್ಟೆ, ಹೌದಾ? ಈ ಹೊಟ್ಟೆಯಲ್ಲಿ ಏನಾಗತ್ತಂದ್ರೆ ಈಗ ನಾವು ಫೈವ್ ಸೆಂಟಿಮೀಟರ್ ನಷ್ಟು ಏನ್ ಮಾಡ್ತೀವಿ ಅಂದ್ರೆ ಫೈವ್ ಸೆಂಟಿಮೀಟರ್ ಅಷ್ಟು ಒಂದು ಒಂದು ಫೈವ್ ಅಲ್ಲ ಒಂದು ಸೆಂಟಿಮೀಟರ್ ಒಂದು ಸೆಂಟಿಮೀಟರ್ ಅಷ್ಟು ರಂಧ್ರವನ್ನು ಕೊರಿತೀವಿ. ಒಂದ್ ನಳಿಕೆ ಹಾಕಿ ನಮ್ಮ ಹೊಟ್ಟೆಯಲ್ಲಿರುವಂತ ಎಲ್ಲಾ ಅಂಗಾಂಗಗಳನ್ನ ನಾವೇನ್ ಮಾಡ್ತೀವಿ ಅಂದ್ರೆ ನೋಡ್ತೀವಿ. ಆ ಮೂಲಕ ಚಿಕಿತ್ಸೆಯನ್ನ ಚಿಕಿತ್ಸೆಯನ್ನ ನಾವು ಕೊಡ್ತೀವಿ. ಇದನ್ನೇ ನಾವು ಲೆಪ್ರೋಸ್ಕೋಪಿ ಅಂತ ಕರಿತೀವಿ ಅಥವಾ ಉದರದರ್ಶಕ ಚಿಕಿತ್ಸೆ ಅಂತ ಕರಿತೀವಿ. ಇದನ್ನ ಹತ್ತೊಂಬತ್ತು ಹತ್ತೊಂಬತ್ತರ ಒಂದರಲ್ಲಿ ಏನಾಗತ್ತಂದ್ರೆ ಇದು ಜರ್ಮನಿಯಲ್ಲಿ ಒಂದು ನಾಯಿಯ ಮೇಲೆ ಪ್ರಯೋಗ ಮಾಡ್ತಾರೆ. ಇದನ್ನ ಆ ಪ್ರಯೋಗ ಮಾಡಿ ಇಲ್ಲಿ ಹೇಗಾಗಿದ್ರೆ ಈ ಹೊಟ್ಟೆ ಸ್ತ್ರೀ ಹೊಟ್ಟೆಯ ಹೊಟ್ಟೆಯ ರೋಗ, ಸ್ತ್ರೀ ರೋಗ, ಸ್ತ್ರೀ ಸಂಬಂಧಿ ರೋಗ ಚಿಕಿತ್ಸೆ, ಜೊತೆಗೆ ಅಪೆಂಡಿಕ್ಸ್, ಪಿತ್ತಜನಕಾಂಗದ ತೊಂದರೆ ಮತ್ತ ಇವೆಲ್ಲ ಅಂಡಾಶಯದ ಕುರಿತಂತಹ ಹಲವಾರು ರೋಗಗಳಿಗೆ ಇದು ವರವಾಗಿ ಏನಾಗಿತ್ತು ಅಂದ್ರೆ ಪರಿದ ಪರಿಣಾಮ ಆಗಿದೆ. ಸೊ ಇದ್ರ ಬಗ್ಗೆ ನಿಮ್ಗೆ ಏನ್ ಕ್ವಶನ್ಸ್, ಇದು ನಿನ್ನೆ ಪ್ರಜಾವಾಣಿ ಪೇಪರ್ ಈ ಲೆಪ್ರೋಸ್ಕೋಪಿ ಬಗ್ಗೆ ಹೇಗೆ ವರ್ಕ್ ಆಗುತ್ತೆ, ಇದರ ಹಿನ್ನೆಲೆ, ಇದನ್ನ ಏನು ಇಂಪಾರ್ಟೆಂಟ್ ಇದೆ, ಅದನ್ನ ಕೀ ಹೋಲ್ ಮತ್ತು ಕನಿಷ್ಠ ಛೇದನ ಅಥವಾ ಕೀ ಹೋಲ್ ಟೆಕ್ನಾಲಜಿ ಅಂತ ಕೂಡ ಕರಿತೀವಿ, ಇದರ ಏನೇನು ಉಪಯೋಗಗಳಿದಾವೆ, ಅದರ ಯಂತ್ರೋಪಕರಣ ಹೇಗೆ ವರ್ಕ್ ಮಾಡ್ತವೆ, ಅದ್ರ ಬಗ್ಗೆ ನಿಮಗೆ ಕ್ವಶನ್ಸ್ ಕೇಳಿದ್ದಾನೆ. ಸಿ ಎಕ್ಸಾಮಿನರ್ ನೀವು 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 ಏನಿದ್ರೆ ನೀವು ಸ್ಪೆಷಲಿಸ್ಟ್ ಅಲ್ಲ, ನೀವು ಜನರಲಿಸ್ಟಿಕ್, ನೀವೆಲ್ಲ ಆಫೀಸರ್ಸ್ ಆಗೋರೆಲ್ಲ. ನೀವೇನ್ ಮಾಡ್ಬೇಕಂದ್ರೆ ಇದ್ರ ಬಗ್ಗೆ ಸಾಮಾನ್ಯ ಜ್ಞಾನ ನಿಮಗೆ ಇದ್ರೆ there is more than enough. ನೀವು ಪಿ ಎಚ್ ಡಿ ಮಾಡುವ ಅವಶ್ಯಕತೆ ಇಲ್ಲ. ಓಕೆ, ನೆಕ್ಸ್ಟ್ ನೋಡ್ರಿ, ಎಲೆಕ್ಟ್ರಾನ್ ಎಲೆಕ್ಟ್ರಾನ್ಸ್ಗೂ ಏನು ಡಿ ಎನ್ ಎ. ಸಿ ಏನಾಗಿದೆ ಅಂತಂದ್ರೆ ಈಗ ನಿನ್ನೆ ಪೇಪರ್ ಅಲ್ಲಿ ಏನಾದ್ರು ಒಂದು ಸಂಶೋಧನೆ ಬಗ್ಗೆ ಅವ್ರು ಬೆಳಕು ಚೆಲ್ಕೊಂಡಿದ್ದಾರೆ. ತಮಗೆಲ್ಲ ಗೊತ್ತಿದೆ ಡಿ ಎನ್ ಎ ಅನ್ನ ಹತ್ತೊಂಬತ್ ನೂರ ಐವತ್ ಮೂರಲ್ಲೂ ಹತ್ತೊಂಬತ್ ನೂರ ಐವತ್ ಮೂರರಲ್ಲಿ ಏನ್ ಗೊತ್ತಾ, ವಾಟ್ಸನ್ ಜೇಮ್ಸ್ ವಾಟ್ಸನ್ ಮತ್ತು ಫ್ರಾನ್ಸಿಸ್ ಕ್ರಿಕ್ ಅವರು ಜೇಮ್ ಜೇಮ್ಸ್ ವಾಟ್ಸನ್ ಮತ್ತು ಜೇಮ್ಸ್ ವಾಟ್ಸನ್ ಫ್ರಾನ್ಸಿಸ್ ಕ್ರಿಕ್ ಅವರು ಇದನ್ನ ಮಾಡ್ಕೊಂಡು ಪತ್ತೆ ಹಚ್ತಾರೆ. ಈ ಡಿ ಎನ್ ಎ ಒಂದು ರಾಸಾಯನಿಕ ಕ್ರಿಯೆ ಸಂಯುಕ್ತ ಅಂತ ಕರಿತೀವಿ. ಈ ರಾಸಾಯನಿಕ ಸಂಯುಕ್ತ ಹೇಗಿದೆ, ಎಲೆಕ್ಟ್ರಾನ್ಸ್ಗಳಿಗೂ ಏನಾಗುತ್ತೆ ಡಿ ಎನ್ ಎ ಅನ್ನ ಡಿ ಎನ್ ಎ ಹತ್ರ ಏನೇನ್ ಕಣಗಳಿದಾವೆ ಆ ಎಲ್ಲ ಕಣಗಳ ಬಗ್ಗೆ ಏನ್ ಮಾಡಿ ಸಂಶೋಧನೆಯನ್ನ ಮಾಡ್ತಾ ಇದೀವಿ. ಸೊ ಇದರ ಮುಖ್ಯ ಉದ್ದೇಶ ಏನಂತಂದ್ರೆ ಎನ್ವೈರ್ಮೆಂಟ್ ಪೊಲ್ಯೂಷನ್ ಅನ್ನ ಕಡಿಮೆ ಮಾಡ್ಬೇಕಾಗಿದೆ ನಮಗೆ. ಸೊ ಆ ಹಿನ್ನೆಲೆಯಲ್ಲಿ ನಾವು ಇದನ್ನ ಗೊತ್ತಾ ಎಲೆಕ್ಟ್ರಾನಿಕ್ಸ್ ಐಟಮ್ಸ್ ಗಳ ಮೇಲೆ ನಾವ್ ಏನ್ ಮಾಡ್ತೀವಿ, ಈ ವೇಸ್ಟ್ ಅನ್ನ ಕಡಿಮೆ ಮಾಡಕ್ಕೆ ನಾವು ಈ ಪ್ರಯತ್ನವನ್ನ ಮಾಡ್ತಾ ಇದೀವಿ. ಇದನ್ನ ಯಾರು ಕಲ್ಕತ್ತಾದಲ್ಲಿರುವ ಕಲ್ಕತ್ತಾದಲ್ಲಿರುವ ಭಾರತೀಯ ಸಂಖ್ಯಾಶಾಸ್ತ್ರ ಸಂಸ್ಥೆಯ ವಿಜ್ಞಾನಿಗಳು ಮತ್ತು ಇಟಲಿಯ Mediterranean Institute of Fundamental Physics ಮತ್ತು ಚಿಲಿ ಮತ್ತು ಕೊಲಂಬಿಯಾದ ತಂತ್ರಜ್ಞಾನಗಳ ಸಂಸ್ಥೆಯ ಮೂಲಕ ನಾವೇನ್ ಮಾಡ್ತಾ ಇದೀವಿ, ಇದನ್ನ ಈ ಸಂಶೋಧನೆಯನ್ನು ಮಾಡ್ತಾ ಇದೀವಿ. ನಿಮಗೆ ಬೇಸಿಕ್ಸ್ ಒಂದು ಗೊತ್ತಿರ್ಲಿ, ಕಲ್ಕತ್ತಾದಲ್ಲಿ ಭಾರತೀಯ ಸಂಖ್ಯಾಶಾಸ್ತ್ರ ಸಂಸ್ಥೆ ಇದೆ ಅನ್ನೋದು ಕೂಡ ನಿಮಗೆ ಗೊತ್ತಿರ್ಲಿ. ಇವ್ರೇನ್ ಮಾಡಿದ್ದಾರೆ ಅಂದ್ರೆ ಈ ವಿಜ್ಞಾನಿಗಳ ಜೊತೆ ಈ ಎಲೆಕ್ಟ್ರಾನಿಕ್ ಡಿ ಎನ್ ಎ ಬಗ್ಗೆ ಡಿಸ್ಕಷನ್ ಮಾಡ್ತಾ ಇದ್ದಾರೆ ಅಥವಾ ಒಂದು ಪ್ರಬಂಧವನ್ನ ಮಂಡಿಸಿದ್ದಾರೆ, ಒಂದು ವಿಷಯ ವಸ್ತುವನ್ನು ಮಂಡಿಸಿದ್ದಾರೆ. ಅಷ್ಟು ನಿಮಗೆ ಗೊತ್ತಿದ್ರೆ there is more than enough. So ಈ ಟಾಪಿಕ್ ಈ ದಿನ ದಿನಾಂಕದಲ್ಲಿ ಏನ್ ಡಿಸ್ಕಸ್ ಮಾಡ್ಕೊಂಡಿದ್ರೆ ಸಂಸತ್ತಿನ ಅಧಿವೇಶನದ ಬಗ್ಗೆ ನಾವು ಡಿಟೇಲ್ ಆಗಿ ಡಿಸ್ಕಸ್ ಮಾಡ್ಕೊಂಡಿವಿ. ಜೊತೆಗೆ ಡಿ ಎನ್ ಎ ಬಗ್ಗೆ, D electronic D N A ಬಗ್ಗೆ ಡಿಸ್ಕಸ್ ಮಾಡ್ಕೊಂಡಿವಿ. ಎಟ್ the same time ನಾವೇನು ಸ್ಟಾರ್ಟಿಂಗ್ ಅಲ್ಲಿ ನಮ್ಮ ಶುಭಾಂಶು ಶುಕ್ಲಾ ಮತ್ತು ಎಸ್ ಸಿ ಬಗ್ಗೆ ಡಿಸ್ಕಸ್ ಮಾಡ್ಕೊಳ್ಳೋ ಪ್ರಯತ್ನವನ್ನು ಮಾಡ್ಕೊಂಡಿವಿ. ನ್ಯಾಟೋ ಬಗ್ಗೆ ನಾವು ಡಿಸ್ಕಸ್ ಮಾಡ್ಕೊಳ್ಳೋ ಪ್ರಯತ್ನ ಮಾಡ್ಕೊಂಡಿವಿ. ಎಲ್ಲವನ್ನು ಕುರಿತು ನಾವು ಡಿಸ್ಕಸ್ ಮಾಡ್ಕೊಂಡಿದ್ವಿ. ನೀವು ನ್ಯಾಟೋ ಬಾಡಿಯನ್ನ ಚೀನಾ ಚೆನ್ನಾಗಿ ಅಧ್ಯಯನ ಮಾಡಿ, ಎಸ್ ಸಿ ಅನ್ನ ಚೆನ್ನಾಗಿ ಅಧ್ಯಯನ ಮಾಡಿ, ಜೊತೆಗೆ <clears throat> ಸಂಸತ್ತಿನ ಅಧಿವೇಶನಗಳ ಬಗ್ಗೆ ಚೆನ್ನಾಗಿ ಅಧ್ಯಯನ ಮಾಡಿ. ಅಟ್ the same time ನಮ್ದು ಈ ರೀಸೆಂಟ್ ಆಗಿ ಏನ್ ಡೆವಲಪ್ಮೆಂಟ್ಸ್ ಆಗ್ತಾ ಇದ್ದಾವೆ ಸೈನ್ಸ್ ಅಂಡ್ ಟೆಕ್ ಫೀಲ್ಡ್ ಅಲ್ಲಿ, ಲೆಪ್ರೋಸ್ಕೋಪಿ ಆಗಲಿ ಮತ್ತು ಎಲೆಕ್ಟ್ರಾನಿಕ್ ಡಿ ಎನ್ ಎ ಆಗಲಿ, ಇವುಗಳ ಬಗ್ಗೆ ನೀವೇನ್ ಮಾಡಿ ಅಂದ್ರೆ ಅಧ್ಯಯನ ಮಾಡ್ತೀರಿ ಅಂತ ಭಾವಿಸ್ಕೊಳ್ತಾ ನನ್ನ ಕ್ಲಾಸನ್ನ ಇಲ್ಲಿಗೆ ಮುಕ್ತಾಯಗೊಳಿಸ್ತೇನೆ. Thank you, thank you very much.